ಕರಾವಳಿಯಲ್ಲಿ ಮಳೆಯ ಅಬ್ಬರ ಜೋರಾದ್ರೆ ಮಣ್ಣು ಕುಸಿತ ಆರಂಭ ಆಗುತ್ತೆ. ಈ ಬಗ್ಗೆ ಒಂದು ವರದಿ ನೋಡ್ಕೊಂಬ.
ಶತಮಾನ ಕಂಡ ಶಾಲೆ ಬೀಳುವ ಆತಂಕ, ಜೀವ ಕೈಯಲ್ಲಿ ಹಿಡಿದು ಬರ್ತಿದ್ದಾರೆ ಮಕ್ಕಳು. ಈ ಶಾಲೆ ನೋಡಿದ್ರೆ ಗೊತ್ತಾಗುತ್ತೆ ಬೀಳುವ ಹಂತದಲ್ಲಿದೆ ಅಂತ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನಲ್ಲಿರುವ ಐತಿಹಾಸಿಕ ಕೊಂಬೆಟ್ಟು ಸರ್ಕಾರಿ ಪ್ರೌಢಶಾಲೆ. ಬ್ರಿಟಿಷ್ ಕಾಲದಲ್ಲಿ ನಿರ್ಮಾಣಗೊಂಡು ಶತಮಾನ ಕಂಡ ಈ ಶಾಲೆ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದೆ. ಸದ್ಯ 1000ಕ್ಕೂ ಮಿಕ್ಕಿದ ವಿದ್ಯಾರ್ಥಿಗಳು ಪದವಿ ಪೂರ್ವ ಕಾಲೇಜನ್ನು ಹೊಂದಿದ ಈ ಶಾಲೆಯಲ್ಲಿ ಕಲಿಯುತ್ತಿದ್ದಾರೆ. 4-5 ವರ್ಷಗಳ ಹಿಂದೆ ಈ ಶಾಲೆಯ ಪಕ್ಕದಲ್ಲೇ ಇರುವ ತಾಲೂಕು ಕ್ರೀಡಾಂಗಣವನ್ನ ಅಭಿವೃದ್ಧಿಪಡಿಸುವ ಉದ್ದೇಶದಿಂದ ಶಾಲೆಯ ಆವರಣಗೋಡೆ ಸೇರಿದಂತೆ ಕಟ್ಟಡದ ಅಡಿಪಾಯದವರೆಗೂ ಕೊರೆದಿದೆ. ಇದರಿಂದ ಶಾಲೆಯ ಅಡಿಪಾಯ ಕುಸಿದು 4-5 ಕೊಠಡಿಗಳಲ್ಲಿ ಬಿರುಕು ಬಿಟ್ಟಿದೆ. ಅಲ್ಲದೆ ಶಾಲೆಯ ಒಂದು ಪಾರ್ಶ್ವದಲ್ಲಿ ಮಣ್ಣು ಪದೇ ಪದೇ ಕುಸಿಯುತ್ತಿದೆ.
ಕಳೆದ 2 ವರ್ಷಗಳ ಹಿಂದೆ ಜನಪ್ರತಿನಿಧಿಯೊಬ್ಬರು 2 ಕೋಟಿ ರೂಪಾಯಿಗಳ ಅದಕ್ಕೆ ಇಟ್ಟಿದೆ, ಅದರ ಕಾಮಗಾರಿಗಳು ಪ್ರಾರಂಭ ಆಗ್ತಾ ಹೇಳಿದ್ರು. ಆದರೆ ಇಲ್ಲಿ ತನಕ ಯಾವುದೇ ತಡೆಗೋಡೆಗಳು ಆ ಶಾಲೆಗೆ ಆಗಲಿಲ್ಲ. ಇದರಿಂದಾಗಿ ಏನಾಗ್ತದೆ ಅಂತ ಕೇಳಿದ್ರೆ, ವಿಪರೀತವಾದ ಮಳೆಯಿಂದಾಗಿ ಇವತ್ತು ನಾಳೆ ಕುಸಿದು ಬೀಳುವಂತಲ್ಲಿರುವಂತಹ ಈ ಶಾಲೆಯನ್ನ, ಆ ದರೆಯನ್ನ ಆದಷ್ಟು ಬೇಗ ಅದಕ್ಕೆ ತಡೆಗೋಡೆಯನ್ನು ಕಟ್ಟುವ ಮೂಲಕ ಈ ಸಮಸ್ಯೆಗೆ ಪರಿಹಾರವನ್ನು ಕೊಡಬೇಕಾಗಿ ನಾನು ಸಾರ್ವಜನಿಕ ವಿದ್ಯಾರ್ಥಿಗಳ ಪರವಾಗಿ ಸರ್ಕಾರದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಶಾಲೆಯ ಮಕ್ಕಳು ಆಟದ ಮೈದಾನಕ್ಕಾಗಿ ಕೊಂಬೆಟ್ಟು ಕ್ರೀಡಾಂಗಣವನ್ನೇ ಉಪಯೋಗಿಸುತ್ತಿದ್ದಾರೆ. ಕ್ರೀಡಾಂಗಣಕ್ಕೆ ಬರಬೇಕಾದಲ್ಲಿ ಇದೇ ತಡೆಗೋಡೆಯ ಮೇಲಿಂದ ಮಕ್ಕಳು ಹಾದು ಬರಬೇಕಿದ್ದು, ಯಾವಾಗ ಮಣ್ಣು ಕುಸಿದು ಅನಾಹುತ ಸಂಭವಿಸುತ್ತೆ ಅನ್ನೋ ಆತಂಕ ಎದುರಾಗಿದೆ.
ಈ ವಿದ್ಯಾರ್ಥಿಗಳು ಪ್ರತಿನಿತ್ಯ ಹೋಗುವಂತ ದಾರಿ ಈ ಕ್ರೀಡಾಂಗಣದ ತಡೆಗೋಡೆ, ಅದು ಈ ಮಳೆಗಾಲಕ್ಕೆ ಜರಿದು ಬೀಳುವಂತ ಪರಿಸ್ಥಿತಿಯಲ್ಲಿದೆ. ಸಂಬಂಧಪಟ್ಟಂತ ಇಲಾಖೆಯವರು ಇದಕ್ಕೆ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾರೆ ದುಡ್ಡು. ಆದಷ್ಟು ಬೇಗ ಈ ಒಂದು ಕಾಮಗಾರಿಯನ್ನು ಮಾಡಿಸಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ತಕ್ಷಣ ಈ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳುವಂತ ಕೇಳಿಕೊಳ್ತಾ ಇದ್ದೇನೆ.
ಮುಂದಿನ ದಿನಗಳಲ್ಲಿ ಭಾರೀ ಮಳೆಯಾದ್ರೆ ಬೀಳುವ ಸಾಧ್ಯತೆ ಹೆಚ್ಚಾಗಿದೆ. ಈ ಕಾರಣಕ್ಕೆ ಸಂಬಂಧಪಟ್ಟವರು ಈ ಶಾಲೆಯನ್ನ ಗಮನಹರಿಸಬೇಕಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, Mangaluru.
ಕರಾವಳಿಯಲ್ಲಿ ಮಳೆಯ ಅಬ್ಬರ ಜೋರಾದ್ರೆ ಮಣ್ಣು ಕುಸಿತ ಆರಂಭ ಆಗುತ್ತೆ. ಈ ಬಗ್ಗೆ ಒಂದು ವರದಿ ನೋಡ್ಕೊಂಬ.
ಶತಮಾನ ಕಂಡ ಶಾಲೆ ಬೀಳುವ ಆತಂಕ, ಜೀವ ಕೈಯಲ್ಲಿ ಹಿಡಿದು ಬರ್ತಿದ್ದಾರೆ ಮಕ್ಕಳು. ಈ ಶಾಲೆ ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ ಬೀಳುವ ಹಂತದಲ್ಲಿದೆ ಅಂತ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನಲ್ಲಿರುವ ಐತಿಹಾಸಿಕ ಕೊಂಬೆಟ್ಟು ಸರ್ಕಾರಿ ಪ್ರೌಢಶಾಲೆ. ಬ್ರಿಟಿಷ್ ಕಾಲದಲ್ಲಿ ನಿರ್ಮಾಣಗೊಂಡು ಶತಮಾನ ಕಂಡ ಈ ಶಾಲೆ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದೆ. ಸದ್ಯ 1000ಕ್ಕೂ ಮಿಕ್ಕಿದ ವಿದ್ಯಾರ್ಥಿಗಳು ಪದವಿ ಪೂರ್ವ ಕಾಲೇಜನ್ನು ಹೊಂದಿದ ಈ ಶಾಲೆಯಲ್ಲಿ ಕಲಿಯುತ್ತಿದ್ದಾರೆ. 4-5 ವರ್ಷಗಳ ಹಿಂದೆ ಈ ಶಾಲೆಯ ಪಕ್ಕದಲ್ಲೇ ಇರುವ ತಾಲೂಕು ಕ್ರೀಡಾಂಗಣವನ್ನ ಅಭಿವೃದ್ಧಿಪಡಿಸುವ ಉದ್ದೇಶದಿಂದ ಶಾಲೆಯ ಆವರಣ ಗೋಡೆ ಸೇರಿದಂತೆ ಕಟ್ಟಡದ ಅಡಿಪಾಯದವರೆಗೂ ಕೊರೆದಿದೆ. ಇದರಿಂದ ಶಾಲೆಯ ಅಡಿಪಾಯ ಕುಸಿದು 4-5 ಕೊಠಡಿಗಳಲ್ಲಿ ಬಿರುಕು ಬಿಟ್ಟಿದೆ. ಅಲ್ಲದೆ ಶಾಲೆಯ ಒಂದು ಪಾರ್ಶ್ವದಲ್ಲಿ ಮಣ್ಣು ಪದೇ ಪದೇ ಕುಸಿಯುತ್ತಿದೆ.
ಕಳೆದ 2 ವರ್ಷಗಳ ಹಿಂದೆ ಜನಪ್ರತಿನಿಧಿಯೊಬ್ಬರು 2 ಕೋಟಿ ರೂಪಾಯಿಗಳ ಅದಕ್ಕೆ ಇಟ್ಟಿದೆ, ಅದರ ಕಾಮಗಾರಿಗಳು ಪ್ರಾರಂಭ ಆಗ್ತಾ ಹೇಳಿದರು. ಆದರೆ ಇಲ್ಲಿ ತನಕ ಯಾವುದೇ ತಡೆಗೋಡೆಗಳು ಆ ಶಾಲೆಗೆ ಆಗಲಿಲ್ಲ. ಇದರಿಂದಾಗಿ ಏನಾಗ್ತದೆ ಅಂತ ಕೇಳಿದ್ರೆ, ವಿಪರೀತವಾದ ಮಳೆಯಿಂದಾಗಿ ಇವತ್ತು ನಾಳೆ ಕುಸಿದು ಬೀಳುವಂತ ಈ ಶಾಲೆಯನ್ನ, ಆ ದರೆಯನ್ನ ಆದಷ್ಟು ಬೇಗ ಅದಕ್ಕೆ ತಡೆಗೋಡೆಯನ್ನು ಕಟ್ಟುವ ಮೂಲಕ ಈ ಸಮಸ್ಯೆಗೆ ಪರಿಹಾರವನ್ನು ಕೊಡಬೇಕಾಗಿ ನಾನು ಸಾರ್ವಜನಿಕ ವಿದ್ಯಾರ್ಥಿಗಳ ಪರವಾಗಿ ಸರ್ಕಾರದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಶಾಲೆಯ ಮಕ್ಕಳು ಆಟದ ಮೈದಾನಕ್ಕಾಗಿ ಕೊಂಬೆಟ್ಟು ಕ್ರೀಡಾಂಗಣವನ್ನೇ ಉಪಯೋಗಿಸುತ್ತಿದ್ದಾರೆ. ಕ್ರೀಡಾಂಗಣಕ್ಕೆ ಬರಬೇಕಾದಲ್ಲಿ ಇದೇ ತಡೆಗೋಡೆಯ ಮೇಲಿಂದ ಮಕ್ಕಳು ಹಾದು ಬರಬೇಕಿದ್ದು, ಯಾವಾಗ ಮಣ್ಣು ಕುಸಿದು ಅನಾಹುತ ಸಂಭವಿಸುತ್ತೆ ಅನ್ನೋ ಆತಂಕ ಎದುರಾಗಿದೆ.
ಈ ವಿದ್ಯಾರ್ಥಿಗಳು ಪ್ರತಿನಿತ್ಯ ಹೋಗುವಂಥ ದಾರಿ ಈ ಕ್ರೀಡಾಂಗಣದ ತಡೆಗೋಡೆ, ಅದು ಈ ಮಳೆಗಾಲಕ್ಕೆ ಜರಿದು ಬೀಳುವಂಥ ಪರಿಸ್ಥಿತಿಯಲ್ಲಿದೆ. ಸಂಬಂಧಪಟ್ಟಂಥ ಇಲಾಖೆಯವರು ಇದಕ್ಕೆ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾರೆ ದುಡ್ಡು. ಆದಷ್ಟು ಬೇಗ ಈ ಒಂದು ಕಾಮಗಾರಿಯನ್ನು ಮಾಡಿಸಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ತಕ್ಷಣ ಈ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳುವಂತ ಕೇಳಿಕೊಳ್ತಾ ಇದ್ದೇನೆ.
ಮುಂದಿನ ದಿನಗಳಲ್ಲಿ ಭಾರೀ ಮಳೆಯಾದರೆ ಬೀಳುವ ಸಾಧ್ಯತೆ ಹೆಚ್ಚಾಗಿದೆ. ಈ ಕಾರಣಕ್ಕೆ ಸಂಬಂಧಪಟ್ಟವರು ಈ ಶಾಲೆಯನ್ನ ಗಮನಹರಿಸಬೇಕಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, Mangaluru.
ಕರಾವಳಿಯಲ್ಲಿ ಮಳೆಯ ಅಬ್ಬರ ಜೋರಾದ್ರೆ ಮಣ್ಣು ಕುಸಿತ ಆರಂಭ ಆಗುತ್ತೆ. ಈ ಬಗ್ಗೆ ಒಂದು ವರದಿ ನೋಡ್ಕೊಂಬ.
ಶತಮಾನ ಕಂಡ ಶಾಲೆ ಬೀಳುವ ಆತಂಕ, ಜೀವ ಕೈಯಲ್ಲಿ ಹಿಡಿದು ಬರ್ತಿದ್ದಾರೆ ಮಕ್ಕಳು. ಈ ಶಾಲೆ ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ ಬೀಳುವ ಹಂತದಲ್ಲಿದೆ ಅಂತ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನಲ್ಲಿರುವ ಐತಿಹಾಸಿಕ ಕೊಂಬೆಟ್ಟು ಸರ್ಕಾರಿ ಪ್ರೌಢಶಾಲೆ. ಬ್ರಿಟಿಷ್ ಕಾಲದಲ್ಲಿ ನಿರ್ಮಾಣಗೊಂಡು ಶತಮಾನ ಕಂಡ ಈ ಶಾಲೆ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದೆ. ಸದ್ಯ 1000ಕ್ಕೂ ಮಿಕ್ಕಿದ ವಿದ್ಯಾರ್ಥಿಗಳು ಪದವಿ ಪೂರ್ವ ಕಾಲೇಜನ್ನು ಹೊಂದಿದ ಈ ಶಾಲೆಯಲ್ಲಿ ಕಲಿಯುತ್ತಿದ್ದಾರೆ.
4-5 ವರ್ಷಗಳ ಹಿಂದೆ ಈ ಶಾಲೆಯ ಪಕ್ಕದಲ್ಲೇ ಇರುವ ತಾಲೂಕು ಕ್ರೀಡಾಂಗಣವನ್ನ ಅಭಿವೃದ್ಧಿಪಡಿಸುವ ಉದ್ದೇಶದಿಂದ ಶಾಲೆಯ ಆವರಣ ಗೋಡೆ ಸೇರಿದಂತೆ ಕಟ್ಟಡದ ಅಡಿಪಾಯದವರೆಗೂ ಕೊರೆದಿದೆ. ಇದರಿಂದ ಶಾಲೆಯ ಅಡಿಪಾಯ ಕುಸಿದು 4-5 ಕೊಠಡಿಗಳಲ್ಲಿ ಬಿರುಕು ಬಿಟ್ಟಿದೆ. ಅಲ್ಲದೆ ಶಾಲೆಯ ಒಂದು ಪಾರ್ಶ್ವದಲ್ಲಿ ಮಣ್ಣು ಪದೇ ಪದೇ ಕುಸಿಯುತ್ತಿದೆ.
ಕಳೆದ 2 ವರ್ಷಗಳ ಹಿಂದೆ ಜನಪ್ರತಿನಿಧಿಯೊಬ್ಬರು 2 ಕೋಟಿ ರೂಪಾಯಿಗಳ ಅದಕ್ಕೆ ಇಟ್ಟಿದೆ, ಅದರ ಕಾಮಗಾರಿಗಳು ಪ್ರಾರಂಭ ಆಗ್ತಾ ಹೇಳಿದರು. ಆದರೆ ಇಲ್ಲಿ ತನಕ ಯಾವುದೇ ತಡೆಗೋಡೆಗಳು ಆ ಶಾಲೆಗೆ ಆಗಲಿಲ್ಲ. ಇದರಿಂದಾಗಿ ಏನಾಗ್ತದೆ ಅಂತ ಕೇಳಿದ್ರೆ, ವಿಪರೀತವಾದ ಮಳೆಯಿಂದಾಗಿ ಇವತ್ತು ನಾಳೆ ಕುಸಿದು ಬೀಳುವಂತ ಈ ಶಾಲೆಯನ್ನ, ಆ ದರೆಯನ್ನ ಆದಷ್ಟು ಬೇಗ ತಡೆಗೋಡೆಯನ್ನು ಕಟ್ಟುವ ಮೂಲಕ ಈ ಸಮಸ್ಯೆಗೆ ಪರಿಹಾರವನ್ನು ಕೊಡಬೇಕಾಗಿ ನಾನು ಸಾರ್ವಜನಿಕ ವಿದ್ಯಾರ್ಥಿಗಳ ಪರವಾಗಿ ಸರ್ಕಾರದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಶಾಲೆಯ ಮಕ್ಕಳು ಆಟದ ಮೈದಾನಕ್ಕಾಗಿ ಕೊಂಬೆಟ್ಟು ಕ್ರೀಡಾಂಗಣವನ್ನೇ ಉಪಯೋಗಿಸುತ್ತಿದ್ದಾರೆ. ಕ್ರೀಡಾಂಗಣಕ್ಕೆ ಬರಬೇಕಾದಲ್ಲಿ ಇದೇ ತಡೆಗೋಡೆಯ ಮೇಲಿಂದ ಮಕ್ಕಳು ಹಾದು ಬರಬೇಕಿದ್ದು, ಯಾವಾಗ ಮಣ್ಣು ಕುಸಿದು ಅನಾಹುತ ಸಂಭವಿಸುತ್ತೆ ಅನ್ನೋ ಆತಂಕ ಎದುರಾಗಿದೆ.
ಈ ವಿದ್ಯಾರ್ಥಿಗಳು ಪ್ರತಿನಿತ್ಯ ಹೋಗುವಂಥ ದಾರಿ ಈ ಕ್ರೀಡಾಂಗಣದ ತಡೆಗೋಡೆ, ಅದು ಈ ಮಳೆಗಾಲಕ್ಕೆ ಜರಿದು ಬೀಳುವಂಥ ಪರಿಸ್ಥಿತಿಯಲ್ಲಿದೆ. ಸಂಬಂಧಪಟ್ಟಂಥ ಇಲಾಖೆಯವರು ಇದಕ್ಕೆ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾರೆ ದುಡ್ಡು. ಆದಷ್ಟು ಬೇಗ ಈ ಒಂದು ಕಾಮಗಾರಿಯನ್ನು ಮಾಡಿಸಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ತಕ್ಷಣ ಈ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳುವಂತ ಕೇಳಿಕೊಳ್ತಾ ಇದ್ದೀನಿ.
ಮುಂದಿನ ದಿನಗಳಲ್ಲಿ ಭಾರೀ ಮಳೆಯಾದ್ರೆ ಬೀಳುವ ಸಾಧ್ಯತೆ ಹೆಚ್ಚಾಗಿದೆ. ಈ ಕಾರಣಕ್ಕೆ ಸಂಬಂಧಪಟ್ಟವರು ಈ ಶಾಲೆಯನ್ನ ಗಮನಹರಿಸಬೇಕಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, Mangaluru.